ಭಗವಂತನ ಸೇವೆಗಿಂತ ಬಡವರ ಕಣ್ಣೀರು ಒರೆಸುವ ಕಾರ್ಯ ಶ್ರೇಷ್ಠವೆಂದು ಸಂತ ಸೇವಾಲಾಲ್ ರವರು ನಂಬಿದ್ರು ಅಂತ ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಅವರು ಹೇಳಿದರು. ಅವರು ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಭಾನುವಾರ ಸೇವಾಲಾಲ್ರ ಜಯಂತಿ ಅಂಗವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದಕ್ಷಿಣ ಭಾರತದಲ್ಲಿ ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತ ಸಮಾಜವೆಂದರೆ ಅದು ಬಂಜಾರ ಸಮುದಾಯ. ಈ ಸಮಾಜಕ್ಕೆ ಸಾಂಸ್ಕೃತಿಕ ಮತ್ತು ಸ್ವಾಭಿಮಾನದ ದಿಕ್ಕನ್ನು ತೋರಿಸಿದಂಥವರು ಶ್ರೀ ಸೇವಾಲಾಲ್ ಮಹಾರಾಜರು. ಈ ಸಮಾಜದ ಮೂಲ ಪುರುಷರು ರಾಠೋಡ್, ಚವ್ಹಾಣ್ ಮತ್ತು ಪೊಮಾರ್. ಈಗಲೂ ಕೂಡ ಈ ಜನಾಂಗವನ್ನು ಹಲವಾರು ಭಾಗಗಳಲ್ಲಿ ಇದೇ ರೀತಿ ಕರೀತಾರೆ. ಶ್ರೀಕೃಷ್ಣನಿಗೆ ಕೊಳಲನ್ನು ನೀಡಿದಂತಹ ಸಮಾಜ ಇದು. ಸೇವಾಲಾಲ್ ಅವರು ಅದ್ಭುತವಾದಂತಹ ಸಮಾಜ ಸೇವಾ ಕಾರ್ಯಗಳನ್ನು ಕೈಗೊಂಡಿದ್ರು, ಸಮಾಜವನ್ನು ಸಂಘಟಿಸಿದ್ರು. ಈಗಲೂ ಈ ಸಮಾಜದವರು ಪ್ರಾಮಾಣಿಕರು, ನಂಬಿಕಸ್ಥರು, ಸ್ವಾಭಿಮಾನಿಗಳು, ಅಷ್ಟೇ ಅಲ್ಲದೆ ಶ್ರಮಿಕರು ಕೂಡ ಆಗಿದ್ದಾರೆ. ವಚನ ಸಾಹಿತ್ಯದ 12ನೇ ಶತಮಾನದ ಬಸವಣ್ಣ, ದಾಸ ಸಾಹಿತ್ಯದ ಕನಕದಾಸರು, ಡಾಕ್ಟರ್ BR Ambedkar ಅವರು, ಪೆರಿಯಾರ್ ಅವರು, ನಾರಾಯಣ್ ಗುರು ಅವರು, ಇವರೆಲ್ಲರ ಆದರ್ಶಗಳು ಕೂಡ ಶೋಷಿತ ಸಮುದಾಯ ಮತ್ತು ಬಡವರ ಕಣ್ಣೀರು ಒರೆಸುವಂತಹ ಮಹತ್ ಕಾರ್ಯವೇ ಆಗಿತ್ತು. ಈ ಮೂಲ ಪುರುಷರುಗಳ ಆದರ್ಶಗಳು, ಸಿದ್ಧಾಂತಗಳು ಒಂದು ಕಡೆ ಇದ್ದರೆ, ಈ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆ ಅಥವಾ ಈ ಸಮಾಜದ ಸೌಲಭ್ಯಗಳನ್ನು ಉಂಡಂತಹ ಜನಗಳು ಈ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳದೇ ಇರುವುದು, ಈ ಸಮಾಜದಲ್ಲಿರುವಂತಹ ಬಡವರ ಪರ ನಿಲ್ಲದೇ ಇರುವುದು ನಿಜಕ್ಕೆ ದುರ್ದೈವದ ಸಂಗತಿಯಾಗಿದೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಮಾ ಸುಭಾಷ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರತ್ನಮ್ಮ ರಾಜಣ್ಣ, ಸಮಾಜದ ಮುಖಂಡರಾದ ಲಕ್ಷ್ಮಣ್ ನಾಯಕ್, ಕಲ್ಯಾಣ್ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ ಶಂಕರಮೂರ್ತಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಕಾಟಯ್ಯ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಪುಷ್ಪಮಾಲೆಯನ್ನ ಸೇವಾಲಾಲ್ ಮಹಾರಾಜ್ ಮೇಲೆ ಹೂಮಾಲೆಯನ್ನು ಹಾಕ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಸ್ವಾಗತಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಶ್ರೀ ಸಂತ ಸೇವಾಲಾಲ್ ಸದ್ಗುರು ಮಹಾರಾಜ್ ಕಿ ಜೈ ಅಂತ ಹೇಳ್ತಾ ಕಲ್ಯಾಣ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಕಲ್ಯಾಣ್ ಕುಮಾರ್ ಅವರು.
ಎನ್ ದೇವರಹಳ್ಳಿ ಗ್ರಾಮದ ಬಂಜಾರ ಸಮುದಾಯದ ಎಲ್ಲ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿಗೆ ಸಂತ ಸೇವಾಲಾಲ್ ಜಯಂತಿಯ ಶುಭಾಶಯಗಳನ್ನು ನಿಮಗೆ ಕೋರ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇಡೀ ದಕ್ಷಿಣ ಭಾರತದಲ್ಲಿ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ ಅಂದ್ರೆ ಅದು ಬಂಜಾರ ಸಮುದಾಯ.
ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಬಲಿಷ್ಠವಾಗಿದೆ ಈ ಸಮಾಜ. ಹಾಗೆಯೇ ಸಂತ ಸೇವಾಲಾಲ್ ಮಹಾರಾಜರವರ ತಂದೆ ಭೀಮಾನಾಯಕರು. ಭೀಮಾನಾಯಕರು ಆ ಕಾಲಮಾನದಲ್ಲೇ ದೇವಸ್ಥಾನಗಳಿಗೆ ಹೋದ್ರೆ ಸುಖವಿಲ್ಲ, ಬಡವರ ದಲಿತರ ಮುಖದಲ್ಲಿ ನಗು ತರಿಸೋ ಕೆಲಸ ನಾನು ಮಾಡಬೇಕು ಅನ್ನೋ ಕೈಂಕರ್ಯವನ್ನು ತಗೊಂಡಂತಾರೆ. ಹಾಗಾಗಿ ಸಂತ ಸೇವಾಲಾಲ್ ಮಹಾರಾಜರು ವಿಶಿಷ್ಟವಾದ ಅವರಿಗೆ ವ್ಯಕ್ತಿತ್ವ ಇದೆ, ಅವರು ದಾರ್ಶನಿಕರು. ಹಾಗೇನೆ 12ನೇ ಶತಮಾನದ ಬಸವಣ್ಣನವರು, ಅಂಬೇಡ್ಕರ್ ಅವರು, ಪೆರಿಯಾರ್ ಅವರು, ಕನಕದಾಸರು, ಪುರಂದರದಾಸರು, ಇವರ ಆದರ್ಶಗಳನ್ನ, ಇವರ ತತ್ವಗಳನ್ನ ಅಕ್ಷರಶಃ ಮೈಗೂಡಿಸ್ಕೊಂಡಿದ್ದರು ಅಂದ್ರೆ ಸಂತ ಸೇವಾಲಾಲ್ ಮಹಾರಾಜರು. ಹಾಗೇನೆ ಅವರು ಆ ಕಾಲಮಾನದಲ್ಲಿ ಚೆದುರಿ ಹೋಗಿದ್ದಂತ ಈ ಸಮಾಜವನ್ನ ಸಂಘಟಿಸಬೇಕು, ಶೈಕ್ಷಣಿಕ ದಿಕ್ಕಲ್ಲಿ ಇಡೀ ರಾಷ್ಟ್ರದಲ್ಲಿ ಅತ್ಯುತ್ತಮ ಮಟ್ಟಕ್ಕೆ ತಗೊಂಡ್ಬರ್ಬೇಕು ಅನ್ನೋ ಕೈಂಕರ್ಯವನ್ನ ತಗೊಂಡರು ಸೇವಾಲಾಲ್ ಮಹಾರಾಜರು. ನೀವೆಲ್ಲರೂ ಕೂಡ ಈ ಸಮಾಜದ ನಿಮಗೆಲ್ಲರಿಗೂ ಕೂಡ ಸೇವಾಲಾಲ್ ಮಹಾರಾಜರು ನಿಮಗೆಲ್ಲರಿಗೂ ಕೂಡ ಈ ಸಮಾಜಕ್ಕೆ ಒಂದು ಮಾದರಿ. ಇವತ್ತು ನೀವೆಲ್ಲ ಒಂದು ಕೈಂಕರ್ಯವನ್ನ ತಗೋಬೇಕಾಗುತ್ತೆ, ಒಂದು ದೀಕ್ಷೆಯನ್ನ ತಗೋಬೇಕಾಗುತ್ತೆ. ಏನು ಅಂತ ಹೇಳಿದ್ರೆ, ನಿಮ್ಮ ಸಮಾಜದಲ್ಲಿ ಹುಟ್ಟುವಂತ ಪ್ರತಿಯೊಂದು ಮಗುವು ಕೂಡ ಉನ್ನತ ಶಿಕ್ಷಣವನ್ನ, ಆಧ್ಯಾತ್ಮಿಕ ಶಿಕ್ಷಣವನ್ನ ಮುಂದಿನ ದಿನಗಳಲ್ಲಿ ತಗೋಬೇಕು. ಈ ಸಮಾಜದಲ್ಲಿ, ನಿಮ್ಮ ಸಮಾಜದಲ್ಲಿ ಹುಟ್ಟುವಂತ ಪ್ರತಿಯೊಂದು ಮಗುವು ಕೂಡ ಒಬ್ಬೊಬ್ಬ ಸೇವಾಲಾಲ್ ಆಗ್ಬೇಕು. ಆ ದಿಕ್ಕಲ್ಲಿ ನೀವೆಲ್ಲರೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು. ಹಾಗೇನೆ ನಾವು ನೋಡ್ತೀವಿ, ಇಡೀ ರಾಷ್ಟ್ರದಲ್ಲಿ ಬಂಜಾರ ಸಮುದಾಯ ಅತ್ಯಂತ ಸ್ವಾಭಿಮಾನ ಇರೋಂಥ ಸಮುದಾಯ. ಯಾರು ಕೂಡ ಮನೇಲಿ ಕೂರಲ್ಲ. ಯಾವ್ದಾರ ಒಂದು ಕಾರ್ಯವನ್ನ ನೀವು ಕೈಗೆತ್ತಿಕೊಂಡಿರ್ತೀರಾ, ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜದ ಬದುಕು ಹಸನಾಗ್ಲಿ, ನೀವು ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಲಿ, ಶೈಕ್ಷಣಿಕವಾಗಿ ನೀವು 100% ಪ್ರಗತಿಯನ್ನ ಸಾಧಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೂ ಎನ್ ದೇವರಹಳ್ಳಿ ಗ್ರಾಮಕ್ಕೂ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ನಾನು 2 ವರ್ಷ ಇಲ್ಲಿರುವಂತಹ ಸಮಯದಲ್ಲಿ ಎನ್ ದೇವರಹಳ್ಳಿಯಲ್ಲಿ ಬರುವಂತ ಪ್ರತಿಯೊಂದು ಹಳ್ಳಿಗೂ ಕೂಡ 10 ಸರಿ ಬಂದಿದ್ದೀನಿ, ಪ್ರತಿಯೊಂದು ಮನೆಗೂ ಹೋಗಿದ್ದೀನಿ, ಪ್ರತಿಯೊಬ್ಬ ಅಣ್ಣ ತಮ್ಮಗಳು ನನಗೆ ಗೊತ್ತು. ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ನನಗೆ ಅವಿನಾಭಾವ ಸಂಬಂಧ, ಪ್ರೀತಿ, ಪ್ರೇಮ, ಆತ್ಮೀಯತೆ ಇದೆ. ನಮ್ಮ ಜೀವ ಇರೋವರೆಗೂ ಕೂಡ ನಿಮ್ಮ ಕಷ್ಟಗಳು, ನಿಮ್ಮ ಗ್ರಾಮ ನನ್ನ ಮನಸ್ಸಲ್ಲಿರುತ್ತೆ. ಹಾಗಾಗಿ ನಿರಂತರವಾಗಿ ಸೇವಾಲಾಲ್ ಜಯಂತಿಗೆ ಪ್ರತಿ ವರ್ಷ ಬರ್ತೀನಿ. ನಾನು ಇಲ್ಲಿ ಇದ್ದಂಥ ಸಮಯದಲ್ಲಿ 3 ವರ್ಷ ಸತತವಾಗಿ 3 ವರ್ಷ ಬಂದು ಈ ಕಾರ್ಯಕ್ರಮವನ್ನು ಆಚರಿಸಿದ್ದೀನಿ. ಮಹಿಳೆಯರು, ನನ್ನ ಅಕ್ಕ ತಂಗಿಯರು, ಇವ್ರ ಜೊತೆಲಿ ಭಾಗವಹಿಸೋದೇ ಒಂದು ಸೌಭಾಗ್ಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಜನಾಂಗದ ಬದುಕು ಹಸನಾಗ್ಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.